ಧರ್ಮಸ್ಥಳದಲ್ಲಿ ಷಡ್ಯಂತ್ರ ನಡೀತಾ ಇದೆ ಅನ್ನೋದಕ್ಕೆ ಮೂರು ಉದಾಹರಣೆ ಅಂತ ಹೇಳಿದ್ದಾರೆ. ಎಸ್ ಡಿ ಪಿ ಐ ಅವರು ಪ್ರತಿಭಟನೆ ಮಾಡ್ತಿದ್ದಾರೆ ಅಂತ ಎರಡನೇ ಉದಾಹರಣೆ ಕೊಟ್ಟಿದ್ದಾರೆ. ಈ ಬಗ್ಗೆ ಏನ್ ಹೇಳ್ತೀರಿ?
ಈಗ ಸುನಿಲ್ ಕುಮಾರ್ ಅವರು ವಿಧಾನಸಭೆಯಲ್ಲಿ ಮಾತಾಡ್ತಾ ಎಸ್ ಡಿ ಪಿ ಐ ಪ್ರತಿಭಟನೆ ಮಾಡ್ತಾ ಇದೆ ಅನ್ನೋದನ್ನ ಉದಾಹರಣೆಯಾಗಿ ಕೊಡ್ತಾ, ಇದೆಲ್ಲವನ್ನು ನೋಡಿದ್ರೆ ಧರ್ಮಸ್ಥಳದ ವಿರುದ್ಧ ಒಂದು ಷಡ್ಯಂತ್ರ ನಡೀತಾ ಇದೆ ಅನ್ನೋ ರೀತಿ ಮಾತಾಡಿದ್ದಾರೆ.
ಹ್ಮ್ ಹ್ಮ್
ಈ ಬಿ ಜೆ ಪಿಯವರು ಯಾವಾಗ್ಲೂ ಯಾವುದೇ ವಿಷಯ ಬಂದ್ರೂ ಅದನ್ನು ಮುಸ್ಲಿಂ ಇದಕ್ಕೆ ತಗುಲಾಕ್ಬಿಟ್ಟು ಇಡೀ ವಿಷಯವನ್ನು ಡೈವರ್ಟ್ ಮಾಡುವಂಥ ಕೆಲಸ ಮಾಡೋದ್ರಲ್ಲಿ ಪರಿಣಿತರು. ಬಹುಶಃ ಅದೊಂದರಲ್ಲಿ ಬಿಟ್ಟರೆ ಇನ್ಯಾವುದ್ರಲ್ಲೂ ಅವ್ರಿಗೆ ಪರಿಣಿತಿ ಇಲ್ಲ.
ಹ್ಮ್ ಹಾ
ಈಗ ನೋಡಿ, ಇನ್ನು S D P I S D P I ಪ್ರತಿಭಟನೆ ಮಾಡಿಬಿಟ್ಟಿದೆ ಅನ್ನೋ ಥರ ಹೇಳ್ತಾ ಇದ್ದಾರೆ ಸುನಿಲ್ ಕುಮಾರ್ ಅವರು.
ಹ್ಮ್
ಎಸ್ ಡಿ ಪಿ ಐ ಈ ವಿಷಯದಲ್ಲಿ ಪ್ರತಿಭಟನೆ ಮಾಡಿದ್ದು ಯಾವುದಕ್ಕೆ?
ಹ್ಮ್
ಧರ್ಮಸ್ಥಳದಲ್ಲಿ ಕೆಲವು ಯೂಟ್ಯೂಬರ್ಸ್ ಸೌಜನ್ಯ ಪರವಾಗಿ ಕೆಲಸ ಮಾಡ್ತಾ ಇದ್ದಂಥ, ಅಂದರೆ ಸೌಜನ್ಯ ನ್ಯಾಯ ಸಿಗಬೇಕು ಅಂತೇಳಿ ಯೂಟ್ಯೂಬ್ ಮೂಲಕ ವಿಡಿಯೋಗಳನ್ನ ಮಾಡ್ತಾ ಇದ್ದಂಥ ಯೂಟ್ಯೂಬರ್ಸ್ ಮೇಲೆ ಯಾವಾಗ ಅಟ್ಯಾಕ್ ಆಯಿತೋ ಆ ವಿಷಯಕ್ಕೆ ಎಸ್ ಡಿ ಪಿ ಐನವ್ರು ಪ್ರತಿಭಟನೆ ಮಾಡಿದ್ದು. ಎಸ್ ಡಿ ಪಿ ಐ ಒಂದು ರಾಜಕೀಯ ಪಕ್ಷ ಆಗಿ ಈ ರೀತಿ ಒಂದು ಸಾಮಾಜಿಕ ಪ್ರಾಮುಖ್ಯತೆ ಇರುವಂಥ ಒಂದು ವಿಷಯ ಸಮಾ ಇದು ದ ತಪ್ಪಾಗ್ತಾ ಇದೆ, ಇದ್ರ ವಿರುದ್ಧ ಪ್ರತಿಭಟನೆ ಮಾಡಬೇಕು ಅಂತ ಒಂದು ರಾಜಕೀಯ ಪಕ್ಷಕ್ಕೆ ಅನ್ಸಿದ್ರೆ, ಹಂಗನ್ಸಿ ಪ್ರತಿಭಟನೆ ಮಾಡಿದ್ರೆ ಅದನ್ನ ಹೆಂಗೆ ತಪ್ಪು ಅನ್ನೋಕ್ಕಾಗತ್ತೆ?
ಹ್ಮ್.
ಅದೊಂದು ಮುಸ್ಲಿಂ ಪ್ರಾತಿ ಮುಸ್ಲಿಂ ಪ್ರಾಧಾನ್ಯತೆ ಇರುವಂಥ ಪಾರ್ಟಿ ಆಗಿರೋದ್ರಿಂದ ಅದನ್ನ ವಿಷಯ ಎತ್ಕೊಂಡು ಮಾತಾಡ್ತಾ ಇದ್ದಾರೆ.